ನಗರದಲ್ಲಿ ಶುರುವಾಯಿತು ಮತ್ತೊಂದು ಓವಿಯಾ ಕೇಕ್ ಶಾಪ್. ಹೇಗಿದೆ ಗೊತ್ತಾ ಎರಡನೇ ಓವಿಯಾ ಕೇಕ್ ವಾಕ್ ನ ಬ್ರಾಂಚ್? ಕಳೆದ ನಾಲ್ಕು ವರ್ಷದ ಲಿಂಗಸ್ಗೂರು, ಶಹಾಪುರ, ವಿಜಯಪುರದಲ್ಲಿ ಸಕ್ಸಸ್ ಕಂಡಿರುವ ಓವಿಯಾ ಕಳೆದ ವರ್ಷ ಮುಧೋಳದಲ್ಲಿ ಓಪನ್ ಮಾಡಿ ಭರ್ಜರಿ ಯಶಸ್ಸು ಕಂಡಿದೆ. ಇದೀಗ ನ್ಯೂ ಇಯರ್ ಹತ್ತಿರದಲ್ಲಿಯೇ ಮುಧೋಳದಲ್ಲಿ ಓವಿಯಾ ಕೇಕ್ ವಾಕ್ ನ ಎರಡನೇ ಬ್ರಾಂಚ್ ಅಂಬೇಡ್ಕರ್ ಸರ್ಕಲ್ ಹತ್ತಿರದ ಮುಖ್ಯ ರಸ್ತೆಯಲ್ಲಿರುವ ಶ್ರೀನಿವಾಸ ಕಾಂಪ್ಲೆಕ್ಸ್ ಬಳಿ ಓಪನ್ ಆಗಿದೆ. ಓವಿಯಾ ಕೇಕ್ ವಾಕ್ ನ ವಿಶೇಷವೆಂದ್ರೆ ಇಲ್ಲಿ ಎಲ್ಲಾ ರೀತಿಯ ವೆಜಿಟೇರಿಯನ್ ಕೇಕ್ಗಳು ಕೈಗೆಟುಕುವ ದರದಲ್ಲಿ ಸಿಗುತ್ತವೆ. ವೆರೈಟಿ ರೀತಿಯ ಕೋಲ್ಡ್ ಕೇಕ್ ಮತ್ತು ಪೇಸ್ಟ್ರಿ ಕೇಕ್ಗಳನ್ನ ಪ್ರೊವೈಡ್ ಮಾಡಲಾಗ್ತಿದೆ. ಮಕ್ಕಳಿಗೆ ಚಿಕ್ಕ ಚಿಕ್ಕ ಪೇಸ್ಟ್ರಿ ಪೀಸ್ ಕೇಕ್ಗಳು ಇಷ್ಟವಾಗ್ತವೆ.
ಸೊ ಈ ಕೇಕಿದ ಇಂಗ್ರೀಡಿಯೆಂಟ್ಸ್ ಏನಿದೆ, ಒಳ್ಳೆ ಕ್ವಾಲಿಟಿ, ಹೈ ಕ್ವಾಲಿಟಿ ಇಂಗ್ರೀಡಿಯೆಂಟ್ಸನ್ನು ನಾವು ತಂದು ಒಂದು ಒಳ್ಳೆ ರೀತಿಯಲ್ಲಿ ಕೇಕನ್ನು ಮಾಡಿ ಯಾರಿಗೂ ಆರೋಗ್ಯಕ್ಕೂ ಏನೂ ತೊಂದರೆ ಆಗಿರಬಾರ್ದು ಅಂಥದ್ದನ್ನು ವಿಚಾರ ಮಾಡಿ ನಾವು ಈ ಕೇಕ್ ಶಾಪನ್ನು ಶುರು ಮಾಡಿರೋದು. ಮತ್ತು ಮುಧೋಳ ಜನತೆ ತುಂಬ ಒಳ್ಳೆ ರೀತಿಯಲ್ಲಿ ಒಂದು ರೆಸ್ಪಾನ್ಸ್ ಕೊಟ್ಟಿದ್ದರಿಂದ ಈ ಜನತೆಗೆ ನಾನು ನಿಜವಾಗ್ಲೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಗಡಿಯ ಯಜಮಾನರಾದ ನಮ್ಮ ಸಮ್ರಾಟ್ ನಿಂಬಾಳ್ಕರ್ ಅವರು ಬಹಳ ಉತ್ಸುಕತೆಯಿಂದ ಈ ಒಂದು ಶಾಪನ್ನು ಶುರು ಮಾಡಿದ್ದಾರೆ. ಈ ಶಾಪದು ಶುರು ಮಾಡಿದ್ದಕ್ಕೆ ಅವರಿಗೆ ನಾನು ಶುಭ ಹಾರೈಸ್ತಾ ಇದ್ದೀನಿ ಇವತ್ತು. ನನ್ನ ಹೆಸರು ಶಾಂತೇಶ್ ಅಂತ. ಓವಿಯಾ ಕೇಕ್ ವಾಕದ್ದು ನಾವು ಬ್ರ್ಯಾಂಡ್ ಓನರು. ನಮ್ಮದು ಮಲ್ಟಿಪಲ್ ಶಾಪ್ಸ್ ಇದ್ದಾವೆ ಅರೌಂಡ್ ಬಿಜಾಪುರ ಡಿಸ್ಟಿಕಲ್ಲಿ ಮತ್ತು ಮುಧೋಳ್ ಡಿಸ್ಟಿಕಲ್ಲಿ ಸೇರಿ ಒಂದು ಹನ್ನೆರಡು ನಮ್ಮದು ಓವಿಯಾ ಕೇಕ್ ವಾಕ್ ಬೇಕ್ರೀಸ್ ಇದ್ದಾವೆ. ಸ್ಪೆಷಲಿ ನಾವು ಕೇಕ್ ಬೇಕ್ರಿ ಅಂದರೆ ಎಲ್ಲ ಥರದ ಬೇಕ್ರಿ ಎಲ್ಲ ಪೇಸ್ಟ್ರಿ ಮತ್ತು ಕೇಕಲ್ಲೇ ನಾವು ಮಾಸ್ಟರ್ ಆಗಿದ್ದೆವು. ಅದನ್ನ ಎಲ್ಲ ಕಡೆಯೂ ನಾವು ಸ್ಪ್ರೆಡ್ ಮಾಡ್ತಾ ಹೋಗ್ತಾ ಇದ್ದೆವು. ವೋಕಲ್ ಫಾರ್ ಲೋಕಲ್ ಅನ್ನೋ ರೀತಿಯಲ್ಲಿ ಇದು ಹಂಡ್ರೆಡ್ ಪರ್ಸೆಂಟ್ ನಾವು ಬೇರೆ ಯಾವುದೇ ಇಂಟರ್ನ್ಯಾಷನಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ದೇ ಮೇಡ್ ಇನ್ ಇಂಡಿಯಾದಲ್ಲೇ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನನಗೆ ಒಂದು ಖುಷಿ ಆಗ್ತಾ ಇದೆ.
ಈಗಾಗಲೇ ಮುಧೋಳದಲ್ಲಿ ಮೈರಾ ಬ್ರ್ಯಾಂಡ್ ಹುಟ್ಟು ಹಾಕಿದ ಮೈರಾ ಗ್ರೂಪ್ ಓನರ್ ಆಗಿರುವ ಸಾಮ್ರಾಟ ನಿಂಬಾಳ್ಕರ್ ಈ ಓವಿಯಾ ಕೇಕ್ ವಾಕರ್ ಶಾಪ್ ಅನ್ನ ಆರಂಭ ಮಾಡಿದ್ದಾರೆ. ಮುಧೋಳದ ಯಾದವಾಡ ಸರ್ಕಲ್ ಬಳಿ ಇರುವ ಓವಿಯಾ ಶಾಪ್ಗೆ ಉತ್ತಮ ಪ್ರತಿಕ್ರಿಯೆ ಸಿಗ್ತಿದೆ. ಹೀಗಾಗಿ ಎರಡನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ. Run TV News, Mudhol.
ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಬಾಗಲಕೋಟೆ ಹಾಗೂ ಮುಧೋಳದ ಮಿಸ್ಕಿನ್ ಲ್ಯಾಬ್ ವಿವಿಧ ಕಾಯಿಲೆಗಳಿಗೆ ಮತ್ತು ಅನೇಕ ರೀತಿಯ ರಕ್ತ ಪರೀಕ್ಷೆ ಮಾಡ್ತಾ ಬರ್ತಾ ಇದೆ. ಅತ್ಯಾಧುನಿಕ ಉಪಕರಣಗಳು, ನುರಿತ ತಂತ್ರಜ್ಞರು ಹಾಗೂ ವೈದ್ಯರ ಸೌಲಭ್ಯದೊಂದಿಗೆ ಕ್ಯಾನ್ಸರ್, ಥೈರಾಯ್ಡ್, ಹಾರ್ಮೋನ್ಸ್ ಪರೀಕ್ಷೆಗಳು, ಎಚ್ಐವಿ, ಮಧುಮೇಹ, ಜಾಂಡಿಸ್ ಹಾಗೂ ಇನ್ನಿತರ ಕಾಯಿಲೆಗಳಿಗೆ ಹಲವು ರಕ್ತ ಪರೀಕ್ಷೆಗಳನ್ನು ಮಾಡಲಾಗುವುದು. ಪ್ರತಿ ತಿಂಗಳ ಒಂದನೇ ತಾರೀಕಿನಂದು ಬಿಪಿಎಲ್ ಕಾರ್ಡ್ ಹೊಂದಿರುವ ಹಿರಿಯ ನಾಗರಿಕರಿಗೆ ಉಚಿತ ಪರೀಕ್ಷೆ ಮಾಡಲಾಗುವುದು. ನಮ್ಮ ವಿಳಾಸ: ಮಿಸ್ಕಿನ್ ಲ್ಯಾಬ್ ರನ್ನ ಸರ್ಕಲ್ ಹತ್ತಿರ, ದೇಶಪಾಂಡೆ ಪೆಟ್ರೋಲ್ ಬಂಕ್ ಎದುರುಗಡೆ, ಔರಾದಿ ಬಿಲ್ಡಿಂಗ್, ಮುಧೋಳ. ಮಿಸ್ಕಿನ್ ಲ್ಯಾಬ್, ಎನ್ಕೆಸಿ ಪ್ಲಾಜಾ, ಮಹಾವೀರ ರಸ್ತೆ, ಬಾಗಲಕೋಟೆ ಹಾಗೂ ಮಿಸ್ಕಿನ್ ಲ್ಯಾಬ್ ಜಿಲ್ಲಾ ಆಸ್ಪತ್ರೆ ಹತ್ತಿರ, ಸೆಕ್ಟರ್ ನಂಬರ್ ಐದು, ವಿದ್ಯಾಗಿರಿ ರೋಡ್, ನವನಗರ. ನಮ್ಮ ಮಿಸ್ಕಿನ್ lab twenty four into seven ಸೇವೆಯಲ್ಲಿ ಲಭ್ಯವಿದೆ. ಮುಧೋಳ ಲ್ಯಾಬ್ಗಾಗಿ ಒಂಬತ್ತು ಎಂಟು ಎಂಟು ಆರು ಒಂದು ಐದು ಎರಡು ಎಂಟು ಐದು ಐದು ಸಂಪರ್ಕಿಸಿ. ಅದೇ ರೀತಿ ಬಾಗಲಕೋಟೆ ಲ್ಯಾಬ್ಗಾಗಿ ಒಂಬತ್ತು ಎಂಟು ನಾಲ್ಕು ಐದು ಒಂದು ಐದು ಎರಡು ಎಂಟು ಐದು ಐದು ನಂಬರ್ಗೆ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.